ಎಸ್ ಡಿ ಪಿ ಐಗೆ ಸಂಬಂಧಿಸಿದಾಗೆ ಟಿಪ್ಪು ಒಂದು ಪೊಲಿಟಿಕಲ್ ಸಬ್ಜೆಕ್ಟ್ ಅಲ್ಲ. ಟಿಪ್ಪು ನಮ್ಮ ಅಸ್ಮಿತೆ ಆಗಿದ್ದಾರೆ. ಟಿಪ್ಪು ಈ ಕನ್ನಡ ಮಣ್ಣಿನ ಅಸ್ಮಿತೆ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಆ, ಈ ಹೋರಾಟ, ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಪ್ರಥಮವಾಗಿ ಹೋರಾಟ ಮಾಡಿ ಹುತಾತ್ಮರಾದಂತ ಒಬ್ಬ ರಾಜನಿದ್ರೆ ಅದು ಟಿಪ್ಪು ಸುಲ್ತಾನ್ರವರಾಗಿದ್ದಾರೆ. ನಾವು ಹೇಳಿರುವಂತಹದ್ದು ಟಿಪ್ಪುರವರು ರಾಕೆಟ್ ಅನ್ನ ಕಂಡಿದ್ರು, ಟಾರ್ಪಿಡೋವನ್ನ ಕಂಡಿಡಿದ್ರು. ಆಗ ಇನ್ನೂರು ನೌಕಾದಳಗಳು ಆ, ಟಿಪ್ಪುವಿನ ಸೈನ್ಯದಲ್ಲಿತ್ತು. ಹಾಗಾಗಿ ಟಿಪ್ಪುವನ್ನು ಕಳೀಬೇಕಾದಂತಹದ್ದು ಈ ದೇಶದ ಬಹುಮುಖ್ಯವಾದಂತಹ ವಿಚಾರವಾಗಿದೆ. ಈಗಿನ ಆ, ಸಂದರ್ಭದಲ್ಲಿ ದೇಶಕ್ಕೆ ಚೀನಾದಂತಹ ದೇಶಗಳು ಕೂಡ ದಾಳಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ಭಾರತದ ಮಣ್ಣನ್ನ ಕಸಿದುತ್ತಾ ಇರುವಂತಹ ಸಂದರ್ಭದಲ್ಲಿ, ನಿನ್ನೆ ನೇಪಾಲ್ನಲ್ಲಿ ಭಾರತದ ಗಡಿ ಇರುವಂತಹ ನೋಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಟಿಪ್ಪುವಿನ ಹೋರಾಟ ಶೈಲಿಯನ್ನ, ಟಿಪ್ಪುವಿನ ವೈಜ್ಞಾನಿಕವಾದಂತಹ ಸೈನ್ಯದ ವಿಚಾರಧಾರೆಗಳನ್ನ ಇಂಡಿಯಾದ ಸೈನ್ಯವು ಕೂಡ ಒಳಗೊಳ್ಬೇಕು.
ಸರ್, ಏನು ಇವತ್ತಿನ ಕಾರ್ಯಕ್ರಮ ತುಮಕೂರಲ್ಲಿ?
ಒಲವಿನ ಕರ್ನಾಟಕ ಅನ್ನುವಂಥ ಹೆಸರಿನಲ್ಲಿ ಕಳೆದ ಹಲವು ವರ್ಷಗಳಿಂದ Social Democratic Party of India S D P I ರಾಜ್ಯಾದ್ಯಂತ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದೆ. ಇದರ ಉದ್ದೇಶ ಇಷ್ಟೇ, ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಅನ್ನುವಂಥದ್ದು ಅದೊಂದು ಭಾಷೆ, ಸಂಸ್ಕೃತಿ, ಪಾರಂಪರ್ಯ, ಐತಿಹಾಸಿಕ ಹಿನ್ನೆಲೆ, ಈ ಮಣ್ಣಿನ ತತ್ವಾದರ್ಶಗಳು ಇದೆಲ್ಲ ಜನತೆಗೆ ತಲುಪಿಸಬೇಕು. ಈ ಮುಖಾಂತರ ಕನ್ನಡ ಕನ್ನಡದ ತಂಪನ್ನ ಜನರಿಗೆ ಪಸರಿಸಬೇಕು. ಅದೇ ರೀತಿಯಲ್ಲಿ ಈ ಕರ್ನಾಟಕದಲ್ಲಿ ವಿವಿಧ ಭಾಷೆ ಮಾತಾಡುವಂತಹ ಜನಗಳಿದ್ದಾರೆ, ಅವರೆಲ್ಲರೂ ಕೂಡ ಈ ಕನ್ನಡದ ಭಾಗವಾಗಬೇಕು ಅನ್ನುವಂಥ ಉದ್ದೇಶದಿಂದ, ಅದೇ ರೀತಿಯಲ್ಲಿ ಬಸವಣ್ಣ, ಕುವೆಂಪುರಂತಹ, you are ಅನಂತಮೂರ್ತಿಯವರಂತಹ, ಆ ಅದೇ ರೀತಿಯಲ್ಲಿ ಟಿಪ್ಪು ಸುಲ್ತಾನ್ರಂತಹ ಈ ಕನ್ನಡ ಮಣ್ಣಿನ ಆ ವ್ಯಕ್ತಿತ್ವಗಳೇನಿದ್ದಾರೆ, ನೀರ್ ಸಾಬ್ ಆಗಿರ್ಬೋದು, ನಿಸಾರ್ ಅಹಮದ್ ಆಗಿರ್ಬೋದು, ಇವರೆಲ್ಲರ ಹೋರಾಟ, ಇವರೆಲ್ಲರ ವಿಚಾರವಾದಗಳೇನಿತ್ತು, ಇವೆಲ್ಲವೂ ಕೂಡ ಈ ಮಣ್ಣಿನ ಭಾಗ ಅನ್ನುವುದನ್ನ ಇಲ್ಲಿನ ಜನತೆಗೆ ತಿಳಿಸಬೇಕು. ಮಾತ್ರವಲ್ಲ, ಕರ್ನಾಟಕದ ಸೌಹಾರ್ದತೆ, ಭಾವೈಕ್ಯತೆ, ಭಾತೃತ್ವ ಇವೆಲ್ಲವೂ ಕೂಡ ಇನ್ನಷ್ಟು ದಿನಗಳ ಕಾಲ ನೆಲೆಗೊಳ್ಳಬೇಕು ಅನ್ನುವಂತ ಉದ್ದೇಶಗಳಿಂದ ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಿಗೂ ಕನ್ನಡವಾಗಿರು ಅನ್ನುವಂತಹ ಆ ಸಂದೇಶಗಳನ್ನ ಜನರಿಗೆ ಸಾರುವಂತಹ ಈ ಒಂದು ಕಾರ್ಯಕ್ರಮವನ್ನ ಈ ಒಂದು ತಿಂಗಳು ಪೂರ್ತಿ ನಾವು ಕರ್ನಾಟಕ ರಾಜ್ಯಾದ್ಯಂತ ನಡೆಸ್ತಾ ಇದ್ದೇವೆ. ಇದರ ಭಾಗವಾಗಿ ಇವತ್ತು ನಾವು ಈ ತುಮಕೂರಿನ ಜಿಲ್ಲಾ ಸಮಿತಿ ವತಿಯಿಂದ ಈ ಒಲವಿನ ಕರ್ನಾಟಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಂತ ಅಬ್ದುಲ್ ಹನ್ನಾನ್ ಮತ್ತು ರಾಜ್ಯ ಕಾರ್ಯದರ್ಶಿಯಾದಂತ ರಿಯಾಜ್ ಕಡಮ್ ಎಂಬಂತ ನಾನು ಕೂಡ ಭಾಗವಹಿಸಿದ್ದೇವೆ. ನಾಳೆ ಇದು ಚಿತ್ರದುರ್ಗದಲ್ಲಿ ನಡೆಯಲಿಕ್ಕಿದೆ, ಮೊನ್ನೆ ರಾಮನಗರದಲ್ಲಿ ನಡೆಯ ನಡೆದಿದೆ. ಈ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಡೆಸ್ತಾ ಇದೆ.
ಸರ್, ಟಿಪ್ಪು ಸುಲ್ತಾನ್ಗೆ ಟಿಪ್ಪು ಸುಲ್ತಾನ್ ಹೆಸರಿನಲ್ಲಿ ಪೊಲಿಟಿಕ್ಸ್ ಆಗ್ತಾ ಇರೋದು, ಆ, ಅವ್ರ ಹೆಸರಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಂದು ಆ, ತಪ್ಪು ಏನಾದ್ರು ಒಂದು ಇತಿಹಾಸದ ವಿಚಾರವಾಗಿ ಏನಾದ್ರು ಒಂದು ಹೇಳೋದು, ಈ ತರದ ಒಂದು ಅವಹೇಳನಕಾರಿ ನಡೀತಾ ಇರೋದ್ರಿಂದ ಆ, ಟಿಪ್ಪು ಸುಲ್ತಾನ್ಗೆ ಒಂದು ಅವಮಾನ ಆಗ್ತಾ ಇದೆಯಾ?
ಟಿಪ್ಪು ಸುಲ್ತಾನ್ ಈಗಾಗಲೇ ನಾವು ನೋಡಿದ್ದೇವೆ. ಟಿಪ್ಪು ಸುಲ್ತಾನ್ ಕೇವಲ ಒಂದು ಕನ್ನಡದ ವ್ಯಕ್ತಿಯಾಗಿ ಉಳಿದಿಲ್ಲ, ವಿಶ್ವಾದ್ಯಂತ ಟಿಪ್ಪುವನ್ನ ಮೆರೆಸುವಂತಹದ್ದು. ಫ್ರಾನ್ಸಿನ ಮ್ಯೂಸಿಯಂಗಳಲ್ಲಿ ಈಗಲೂ ಕೂಡ ಟಿಪ್ಪುನ ವಿಚಾರಧಾರೆಗಳನ್ನ ಹೇಳುವಂತಹ ಹಲವು ವಿಚಾರಗಳಿವೆ. ಅದೇ ರೀತಿಯಲ್ಲಿ ಬ್ರಿಟಿಷರ ಕಾಲದ ಹಲವು ವಿಚಾರಗಳು, ಟಿಪ್ಪುವನ್ನ ಹೊಗಳಿರುವಂತಹ ಪುಸ್ತಕಗಳು, ಟಿಪ್ಪುವಿನ ಹೋರಾಟವನ್ನು ಹೊಗಳಿರುವಂತಹ ಪುಸ್ತಕಗಳು, ಟಿಪ್ಪುವಿನ ವೈಜ್ಞಾನಿಕ ಆವಿಷ್ಕಾರಗಳನ್ನ, ಯುದ್ಧದ ವಿಚಾರಗಳನ್ನ ಹೇಳುವಂತಹ ವಿಚಾರಧಾರೆಗಳಿರುವಂತಹ ಪುಸ್ತಕಗಳು ಈಗಲೂ ಕೂಡ ಬ್ರಿಟಿಷ್ ಮ್ಯೂಸಿಯಂಗಳಲ್ಲಿದೆ. ಹಾಗಿರುವಾಗ ಟಿಪ್ಪು ಏನು ಅಂತ ಹೇಳಿ ಕಲಿಬೇಕಾದ್ರೆ ಇಡೀ ವಿಶ್ವದಲ್ಲಿ ವಿವ ವಿವಿಧ ರೀತಿಯ ಸಾಕ್ಷ್ಯಾಧಾರಗಳು ನಮ್ಗೆ ಕಾಣಲಿಕ್ಕೆ ಸಿಗ್ತದೆ ಸಿಗ್ತದೆ. ಆದರೆ ಟಿಪ್ಪು ಅನ್ನುವಂತಹ ವ್ಯಕ್ತಿಗೆ ಕೊಡಬೇಕಾದಂತಹ ಗೌರವ ಏನಿದೆ ಅದನ್ನ ಕೊಡುವಲ್ಲಿ ಪಾರಂಪರಿಕವಾಗಿ ಬಂದಂತಹ ಕಾಂಗ್ರೆಸ್ ಕೂಡ ಎಡವಿತ್ತು. ನಾವು ಟಿಪ್ಪು ಯೂನಿವರ್ಸಿಟಿಯನ್ನ ಕೇಳಿದ್ವಿ, ಟಿಪ್ಪು ಸಂಶೋಧನಾ ಕೇಂದ್ರವನ್ನ ಕೇಳಿದ್ವಿ. ಅವರು ಟಿಪ್ಪು ಜಯಂತಿಯನ್ನ ಕೊಟ್ಟು ಇಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿದ್ರು. ಆ ಇದೇ ಸಿದ್ದರಾಮಯ್ಯ ಸರ್ಕಾರ ಆಗ ಈ ರಾಜ್ಯದಲ್ಲಿತ್ತು. ಆ ಈಗಲೂ ಕೂಡ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೀವಿ, ಟಿಪ್ಪು ಯೂನಿವರ್ಸಿಟಿಯನ್ನ, ಟಿಪ್ಪು ಸಂಶೋಧನಾ ಕೇಂದ್ರವನ್ನು ಮುಂದಿನ ಬಜೆಟ್ ಅಲ್ಲಾದ್ರೂ ಕೂಡ ನೀವು ಘೋಷಣೆ ಮಾಡಿ ಅಂತ ಹೇಳಿ. ಇನ್ನೊಂದು ಕಡೆ ಬಿಜೆಪಿಗೆ ಎಲ್ಲವೂ ಕೂಡ ಪಾಲರೈಸ್ಡ್, ಏನು ಪೊಲಿಟಿಕಲ್ ಪಾಲರೈಸ್ ಮಾಡುವಂತದ್ದು ನಾವು ನೋಡ್ತಾ ಇದ್ದೇವೆ. ತಲೆ ಇಲ್ಲದಂತಹ, ತಲೆಯೊಳಗಡೆ ಏನೂ ಇಲ್ಲದಂತಹ ವಿಷಜಂತು ಹುಳಗಳು ಏನಿದೆ, ಪ್ರತಾಪ್ ಸಿಂಹನಂತ, ಯತ್ನಾಳ್ರಂತಹವರು, ಇವರು ಸಮಾಜವನ್ನು ಒಡೆಯುವಂತವರು. ಇವರಿಗೆ ವೈಚಾರಿಕತೆ ಇಲ್ಲ, ಇವರಿಗೆ ಈ ಈ ಈ ನೆಲದ ನೈಜವಾದಂತಹ ಇತಿಹಾಸವನ್ನು ಒಪ್ಪಿಕೊಳ್ಳುವಂತಹ ಮನಸ್ಥಿತಿ ಇವರಿಗಿಲ್ಲ. ಇವರು ಯಾವಾಗಲೂ ಕೂಡ ಇತಿಹಾಸವನ್ನು ತಿರುಚುವವರು, ವೈಷಮ್ಯವನ್ನು ಹಬ್ಬುವಂತವರು, ಸಮಾಜದಲ್ಲಿ ಒಡಕನ್ನು ಉಂಟು ಮಾಡುವಂತವರು. ಇಂಥವರ ನಾಳಿಗೆಗಳಿಗೆ ಟಿಪ್ಪು ಈಗಲೂ ಕೂಡ ಕಂಟಕವಾಗಿದ್ದಾರೆ. ಯಾಕಂತ ಹೇಳಿದ್ರೆ ಸಾವರ್ಕರ್ ಕೂಡ ಟಿಪ್ಪುವನ್ನು ಒಪ್ಪಿರ್ಲಿಲ್ಲ, ಸಾವರ್ಕರ್ ಕೂಡ ಈ ದೇಶದ ಸ್ವಾತಂತ್ರ್ಯವನ್ನು ಒಪ್ಪಿರ್ಲಿಲ್ಲ. ಗೋಡ್ಸೆ ಮಹಾತ್ಮ ಗಾಂಧೀಜಿಯವನ್ನೇ ಗುಂಡಿಟ್ಟುಕೊಂಡ. ಇವರನ್ನ ಹಿಂಬಾಲಿಸುವಂತವರು, ಇವರನ್ನ ತಲೆಯ ಮೇಲೆ ಇಟ್ಟು ನೋಡಿದಂತವರು, ಇವರ ವಿಚಾರಧಾರೆಯನ್ನು ಒಪ್ಪಿದಂತವರು ಬ್ರಿಟಿಷ್ ಇದು ಟಿಪ್ಪು ಸುಲ್ತಾನ್ ರವರನ್ನ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಇವರು ಟಿಪ್ಪು ಸುಲ್ತಾನನ್ನು ಒಪ್ಪಿಲ್ಲಂತ ಕಾರಣಕ್ಕಾಗಿ ಟಿಪ್ಪು ಏನು ಈ ಮಣ್ಣಿನಲ್ಲಿ ಇಲ್ಲದಾಗಿ ಉಳಿದಿಲ್ಲ. ಇನ್ನಷ್ಟು ಕಾಲ, ಇನ್ನಷ್ಟು ಬರುವಂತ ತಲೆಮಾರಿಗೂ ಕೂಡ ಟಿಪ್ಪು ಅವರು ಪರಿಚಯ ಆಗ್ತಾರೆ.
ಟಿಪ್ಪು ಯೂನಿವರ್ಸಿಟಿ ಹೆಸರಿಗೆ ಮಾತ್ರ ಇರುತ್ತಾ, ಪೊಲಿಟಿಕಲ್ ಆಗೇ ಇರುತ್ತಾ? ಯಾಕಂತಂದ್ರೆ ನೀವು ಕೂಡ ಪೊಲಿಟಿಕಲ್ ಪಾರ್ಟಿ ಆಗಿರೋದ್ರಿಂದ ಅದು ಕೇವಲ ಹಾಗೆ ಇರುತ್ತಾ?
ಟಿಪ್ಪು ಎಸ್ ಡಿ ಪಿ ಐಗೆ ಸಂಬಂಧಿಸಿದಾಗೆ ಟಿಪ್ಪು ಒಂದು ಪೊಲಿಟಿಕಲ್ ಸಬ್ಜೆಕ್ಟ್ ಅಲ್ಲ. ಟಿಪ್ಪು ನಮ್ಮ ಅಸ್ಮಿತೆ ಆಗಿದ್ದಾರೆ. ಟಿಪ್ಪು ಈ ಕನ್ನಡ ಮಣ್ಣಿನ ಅಸ್ಮಿತೆ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಆ ಈ ಹೋರಾಟ, ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಪ್ರಥಮವಾಗಿ ಹೋರಾಟ ಮಾಡಿ ಹುತಾತ್ಮರಾದಂತ ಒಬ್ಬ ರಾಜನಿದ್ರೆ ಅದು ಟಿಪ್ಪು ಸುಲ್ತಾನ್ ರವರಾಗಿದ್ದಾರೆ. ನಾವು ಹೇಳಿರುವಂತಹದ್ದು ಟಿಪ್ಪುರವರು ರಾಕೆಟ್ ಅನ್ನ ಕಂಡಿದ್ರು, ಟಾರ್ಪಿಡೋವನ್ನ ಕಂಡಿಡಿದ್ರು. ಆಗ ಇನ್ನೂರು ನೌಕಾದಳಗಳು ಟಿಪ್ಪುವಿನ ಸೈನ್ಯದಲ್ಲಿತ್ತು. ಹಾಗಾಗಿ ಟಿಪ್ಪುವನ್ನು ಕಲಿಬೇಕಾದಂತಹದ್ದು ಈ ದೇಶದ ಬಹುಮುಖ್ಯವಾದಂತಹ ವಿಚಾರವಾಗಿದೆ. ಈಗಿನ ಸಂದರ್ಭದಲ್ಲಿ ದೇಶಕ್ಕೆ ಚೀನಾದಂತಹ ದೇಶಗಳು ಕೂಡ ದಾಳಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ಭಾರತದ ಮಣ್ಣನ್ನ ಕಸಿದುತ್ತಾ ಇರುವಂತಹ ಸಂದರ್ಭದಲ್ಲಿ, ನಿನ್ನೆ ನೇಪಾಲ್ನಲ್ಲಿ ಭಾರತದ ಗಡಿ ಇರುವಂತಹ ನೋಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಟಿಪ್ಪುವಿನ ಹೋರಾಟ ಶೈಲಿಯನ್ನ, ಟಿಪ್ಪುವಿನ ವೈಜ್ಞಾನಿಕವಾದಂತಹ ಸೈನ್ಯದ ವಿಚಾರಧಾರೆಗಳನ್ನ ಇಂಡಿಯಾದ ಸೈನ್ಯವು ಕೂಡ ಒಳಗೊಳ್ಬೇಕು. ಹಾಗಾಗಿ ಟಿಪ್ಪುವಿನ ಸಂಶೋಧನೆ ನಡೀಬೇಕು. ಟಿಪ್ಪುವಿನ ಆಡಳಿತ ಸುಧಾರಣೆಗಳು, ಆರ್ಥಿಕ ನೀತಿಗಳು ಭಾರತದ ಆಡಳಿತದಲ್ಲೂ ಕೂಡ ಬರಬೇಕು. ಹಾಗಾಗಿ ನಾವೇನ್ ಹೇಳ್ತಾ ಇದ್ದೇವೆ, ಟಿಪ್ಪು ಇನ್ನೂ ಕೂಡ ಸಂಶೋಧನೆ ಮಾಡಬೇಕಾದಂತ ವ್ಯಕ್ತಿ, ಯೂನಿವರ್ಸಿಟಿಗಳಲ್ಲಿ ಪಾಠವನ್ನ ಪಾಠಗಳಲ್ಲಿ ಇನ್ನಷ್ಟು ಬರಬೇಕಾದಂತ ವ್ಯಕ್ತಿ. ಹಾಗಾಗಿ ನಾವು ಹೇಳ್ತಾ ಇರುವಂತದ್ದು ಟಿಪ್ಪು ಯೂನಿವರ್ಸಿಟಿ ಬರಬೇಕು ಅಂತ ಹೇಳಿ.
ಕೊನೆಯದಾಗಿ ಭಾಷೆ ವಿಚಾರದಲ್ಲಿ ಉರ್ದು ಮುಸ್ಲಿಂ ಭಾಷೆ, ಕನ್ನಡ ಹಿಂದೂ ಭಾಷೆ ಅನ್ನೋದು ಮನಸ್ಥಿತಿ ಯಾವ ತರ ಮನಸ್ಥಿತಿ ಜನಗಳು ಇದ್ದಾರೆ. ಭಾಷೆ ವಿಚಾರವಾಗಿ ಏನು
ಇದು ಇತ್ತೀಚಿನ ದಿನಗಳಲ್ಲಿ ಸಂಘ ಪರಿವಾರದ ಪೋಷಿತವಾದಂತ ಕೆಲವೊಂದು ವ್ಯಕ್ತಿಗಳು ಉರ್ದು ಭಾಷೆಯನ್ನ ಕನ್ನಡದ ವಿಚಾರ ಎದುರಲ್ಲಿ ತಂದಿಡ್ತಾ ಇದ್ದಾರೆ. ಆದ್ರೆ ನಾವು ಅಪ್ರಿಷಿಯೇಟ್ ಮಾಡಬೇಕು. ಮೊನ್ನೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ್ ಗೌಡರು ಉರ್ದು ಮೌಲಾನಗಳನ್ನ ಹೋಗಿ ಭೇಟಿ ಮಾಡಿದ್ದಾರೆ. ಕನ್ನಡವನ್ನ ಕಲಿಸುವಂತ ಇದು ಇದಾಗಿದೆ ನಮ್ಗಿರುವಂತಹದ್ದು. ನಾವು ಇವರು ಕನ್ನಡವನ್ನ ಕಲಿಸುವಂತಹ, ಕನ್ನಡವನ್ನ ಉರ್ದು ಮಾತಾಡೋರು ಕಲಿಬೇಕನ್ನುವಂತ ಏನು ಉದ್ದೇಶ ಏನಿದೆ ಅದು ಕರ್ನಾಟಕದಲ್ಲಿ ಬೆಳೀಬೇಕಂತೇಳಿ ಭಾವಿಸ್ತದೆ. ಎಸ್ ಡಿ ಪಿ I ಕೂಡ ಅದಕ್ಕೆ ಪ್ರೋತ್ಸಾಹವನ್ನು ನೀಡುತ್ತದೆ. ಆದರೆ ಉರ್ದು ಭಾಷೆಗೆ ಹಲವು ಇತಿಹಾಸ ಇದೆ, ಉರ್ದು ಭಾಷೆಗೂ ಕೂಡ ಪರಂಪರೆ ಇದೆ, ಉರ್ದು ಭಾಷೆಗೂ ಕೂಡ ಹಲವಾರು ಇಲ್ಲಿರುವಂತಹ ಹಿಂದಿ ಭಾಷೆ ಏನಿದೆ, ಒಂದು ಹಿಂದಿ ಹಾಡು ಹಿಂದಿ ಹಾಡು ಕಂಪ್ಲೀಟ್ ಆಗ್ಬೇಕಾದ್ರೆ ಅದರಲ್ಲಿ ಉರ್ದು ಪದಗಳು ಬೇಕೇ ಬೇಕು. ಉರ್ದು ಪದಗಳಿಲ್ಲದೆ ಸಾಹಿತ್ಯ ಅನ್ನುವಂಥದ್ದು ಇನ್ಕಂಪ್ಲೀಟ್ ಆಗ್ತದೆ. ಹಾಗಾಗಿ ಉರ್ದು ಸಾಹಿತ್ಯವನ್ನ ಕಡೆಗಣಿಸಿಕೊಂಡು, ಉರ್ದು ವಿಚಾರಧಾರೆಗಳನ್ನ ಕಡೆಸಿಕೊಂಡು ಹಲವಾರು ಕವಿಗಳು ಬಂದಿದ್ದಾರೆ, ಹಲವಾರು ಶಾರಿ ಹೇಳುವಂತವ್ರು ಬಂದಿದ್ದಾರೆ. ಇವರೆಲ್ಲರೂ ಕೂಡ ಉರ್ದು ಉರ್ದು ಇಲ್ಲದೆ ಈ ದೇಶದ ಸಾಹಿತ್ಯವನ್ನ, ಈ ದೇಶದ ಸಂಸ್ಕೃತಿಯವನ್ನ ತೋರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಭಾರತದ ಅಸ್ಮಿತೆಯ ಭಾಗವಾಗಿದೆ ಉರ್ದು. ಹಾಗಾಗಿ ಉರ್ದು ಭಾಷೆಯನ್ನ ಗೌರವಿಸಿಕೊಂಡು ಕನ್ನಡವನ್ನ ಮತ್ತು ಉರ್ದುವನ್ನ ಒಟ್ಟುಗೂಡಿಸುವಂತ ಕೆಲಸ ಈ ಕನ್ನಡದ ಮಣ್ಣಲ್ಲಿ ಆಗ್ಬೇಕಾಗಿದೆ. ಅದಕ್ಕೆ ಬೇಕಾದಂತ ಕೆಲಸವನ್ನ ಎಸ್ ಡಿ ಪಿ ಐ ಮುಂದಿನ ದಿನಗಳಲ್ಲಿ ನಡೆಸ್ತದೆ. ನಾವು ಹೇಳ್ತಾ ಇರುವಂತಹದ್ದು ಉರ್ದು ಶಾಲೆಗಳು ಅಳಿವಿನಂಚಿನಲ್ಲಿದೆ. ಉರ್ದು ಶಾಲೆಗಳಲ್ಲಿ ಕೂಡ ಕನ್ನಡವನ್ನು ಕಲಿಸುವುದಕ್ಕೆ ನಮ್ಮ ಯಾವುದೇ ವಿರೋಧ ಇಲ್ಲ. ಆದ್ರೆ ಉರ್ದು ಕೇವಲ ಏಳನೇ ತರಗತಿವರೆಗೆ ಇದೆ. ಪ್ರೌಢಶಾಲೆ, ಪಿ ಯು ಸಿ, ಪದವಿವರೆಗೆ ಕೂಡ ಉರ್ದುಗೆ ಪ್ರಾಶಸ್ತ್ಯ ನೀಡಬೇಕು ಅನ್ನೋದಾಗಿದೆ ಎಸ್ ಡಿ ಪಿ ಐ ಉದ್ದೇಶ, ಬೇಡಿಕೆ.
ಹೆಸರು ಮತ್ತೆ?
Riyaz Kadambu, S D P I ರಾಜ್ಯ ಕಾರ್ಯದರ್ಶಿ.
नहीं आता था, कान में फूल रखने का उनको नहीं आता था। जो भी बात थी सीधे सीधे बात करते थे, सच्चाई थी, अमानतदारी थी, ट्रांसपेरेंसी थी। इली मुक़द्दस किताब कुरान शरीफ की तिलावत होती थी। उनकी इबादत के बारे में आस्थान। आज हमारे नौजवान सिर्फ झंडा लहराकर, सिर्फ जो है उनका नाम सर्कल को रख के या अपने पोते और नवासे को टीपू रख के खुश हो जाते हैं कि हम बहुत बड़ा के बारे में आता है कि आपने किताबों के ताल्लुक से बहुत संजीदगी से अरेंजमेंट किया। लाइब्रेरी का जो कल्चर है शहीद टिಪ್ಪು सुल्तान रहमतुल्लाह अलैह ने शुरू किया और फौज के लिए जो भी मामलात थे सेम मामलात अवाम के लिए भी मेंटेन करना, ये भी आपकी एक कोशिश थी। हमारे यहाँ क्या कोशिशें करती थी औरतों के बारे में, उस वक्त की औरतें पर्दा नहीं करती थी, पर्दा सिर्फ चेहरे का नहीं था, अस्मत भी नहीं छुपा सकती थी। ये उस वक्त के हाई क्लास लोगों की, अपर कास्ट जात की ये मुसीबत थी कि कोई भी अस्मत को छुपाता था तो उनको जो है ये जलील करते थे, मारते।
ಖುಷಿ ಆಯ್ತು ನನಗೆ ಈ ಒಂದು ಕಾರ್ಯಕ್ರಮ ಮಾಡಿರುವಂತದ್ದು. ನೋಡಿ, ಈ ಸಮಾಜದ ಹೆಣ್ಮಕ್ಳು ಇಂಥ ಕಾರ್ಯಕ್ರಮದಲ್ಲಿ ಬಹಳ ಅಪರೂಪದಲ್ಲಿ ನಮ್ಮ ಸಮಾಜದ ಈ ಹೆಣ್ಮಕ್ಳುಗಳು ಇಷ್ಟು ಶಾಂತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಬರುವಂತ ದಿವಸಗಳಲ್ಲಿ ಇವರು ಲಕ್ಷಾಂತರ ಜನ ಆಗ್ಬೇಕು. ಆ ಜವಾಬ್ದಾರಿಯನ್ನ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿಯವರು ಹೊರಬೇಕು ಅನ್ನೋ ಒಂದು ಆ, ಮಾತನ್ನ ನಾನು, ವ್ಯಕ್ತಿ ಸಣ್ಣವನು ಮಾತು ದೊಡ್ಡದು, ಅನ್ಯತಾ ಭಾವಿಸ್ಬೇಡಿ. ಆ, ಆ ಒಂದು ಜವಾಬ್ದಾರಿಯನ್ನ ನೋಡಿ, ನಮ್ಮ ಮಹಾನೀಯರು ಕನ್ನಡಕ್ಕೆ ಅಡಿಪಾಯ ಹಾಕೋಗಿದ್ದಾರೆ. ಕನ್ನಡ ಏನು, ಕರ್ನಾಟಕ ಅಂದ್ರೆ ಏನು ಅನ್ನೋದಕ್ಕೆ ನೋಡಿ ಮಹನೀಯರು, ನನ್ನ ಹೆಸರು ಹೇಳಲ್ಲ, ನಿಮ್ಗೆ ಕಾಣಿಸ್ತಾ ಇದೆಯಲ್ವಾ, ಇವರು ಮಜ್ಬೂತಾಗಿ ಕಟ್ಟಿ ಬೆಳ್ ಬೆಳೆಸಿ ಹೋಗಿದ್ದಾರೆ ನಮ್ಮ ರಾಜ್ಯ ಮತ್ತೆ ಕನ್ನಡವನ್ನ. ನಾವು ಪಾಲಿಸ್ಕೊಂತ ಹೋಗ್ಬೇಕಷ್ಟೇ, ಉಳ್ಸೋದು ಬೇಡ, ಬೆಳ್ಸೋದು ಬೇಡ. ಬೆಳೆಸಿದರೆ ಉಳಿಸಿದರೆ ನಾವ್ ಇದನ್ನ ಮಾತಾಡೋದ್ರ ಮುಖಾಂತರ, ಪರರಿಗೆ ಹೇಳೋದ್ರ ಮುಖಾಂತರ, ನಮ್ಮ ಲ್ಯಾಂಗ್ವೇಜ್ ಅನ್ನ ನಮ್ಮ ಮಕ್ಕಳಿಗೆ ಕನ್ನಡವನ್ನ ಕಲಿಸೋದ್ರ ಮುಖಾಂತರ ನಾವು ಆ, ತರಬೇತಿಯನ್ನ ಕೊಡ್ತಾ ಹೋದ್ರೆ ಖಂಡಿತವಾಗ್ಲೂ ನಮ್ಗೆ ಈ ಕನ್ನಡದ ಬಗ್ಗೆ ಅಭಿಮಾನ ಇನ್ನೂ ಹೆಚ್ಚಾಗುತ್ತೆ. ನಾವು ಕೂಡ ಎಲ್ರ ತರನೇ ಬಾಳ್ಬೋದು. ಯಾಕಂದ್ರೆ ನಮ್ಮ ಕರ್ನಾಟಕ, ಈ ಭಾರತ ದೇಶದಲ್ಲಿ ಸಾಕಷ್ಟು ಜಾತಿ ಜನಾಂಗಗಳಿದಾವೆ. ನಿಮಗೆ ಗೊತ್ತಿರ್ಬೋದು, ಇಡೀ ವಿಶ್ವದಲ್ಲೇನೆ ಭಾರತ ಎಲ್ಲಾ ಜಾತಿ ಜನಾಂಗದ ನಾಯಕರನ್ನ ಆ ಸಾಕ್ತಿರುವಂತ ದೇಶ ಯಾವ್ದಾದ್ರು ಇದೆ ಅಂತಂದ್ರೆ ಅದು ಭಾರತ ದೇಶ. ಹೀಗಾಗಿ ಇಂತಹ ಒಂದು ಕಾರ್ಯಕ್ರಮಗಳು ಬೆಳಕಿಗೆ ಬರ್ಲಿ, ಕನ್ನಡ ರಾಜ್ಯೋತ್ಸವವನ್ನ ಸಕ್ರಿಯವಾಗಿ ನಾವೆಲ್ಲ ಖುಷಿಯಿಂದ ಆಚರಣೆ ಮಾಡ್ಲಿ ಅಂತ ಹೇಳ್ತಾ, ಆ.
ಈ ಕೋವಿಡ್ ಸಂದರ್ಭದಲ್ಲಿ ಇಂತಹ ಒಂದು ಕಾರ್ಯವನ್ನ ಮಾಡಿದಂತಹ ಮೊಹಮ್ಮದ್ ಅಲಿ ಹಾಗೂ ಸಂಗಡಿಗರು ಹಾಗೂ ಮೌಜನ್ ಸಾಹಬ್ ಇವರು ದಫನ್ ಸಂದರ್ಭದಲ್ಲಿ ಮೈಯತ್ಗಳನ್ನ ಸ್ನಾನ ಮಾಡಿಸಿದಂತಹ ಕಾರ್ಯವನ್ನ ಮಾಡಿರ್ತಕ್ಕಂತಹ ಮೌಜನ್ ಸಾಹಬ್ ನೂರುಲ್ಲಾ. ಕೊಡಿ. ನಮ್ಮ ನಗರವನ್ನ ಸ್ವಚ್ಛವಾಗಿರ್ತಕ್ಕಂಥದ್ದು, ನಮಗೆಲ್ಲರಿಗೆ ನೀರು ಕೊಡ್ತಾ ಇರ್ತಕ್ಕಂಥದ್ದು, ನಮ್ಮ ನಗರವನ್ನ ನಗರದಲ್ಲಿ ಎಲ್ಲಾ ಜನರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇರ್ತಕ್ಕಂಥದ್ದು ಮುಖ್ಯ ಇವರಿಗೆ ಸಲ್ತದೆ. ದಯವಿಟ್ಟು ಇದ್ದಂತಹ ಎಲ್ಲ ಪೌರ ಕಾರ್ಮಿಕರಿಗೆ ಈ ವೇದಿಕೆಯ ಪರವಾಗಿ Social Democratic Party of India ರಾಜ್ಯ ಸಮಿತಿ ಹಾಗೂ ಜಿಲ್ಲಾ ಸಮಿತಿ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಪೌರ ಕಾರ್ಮಿಕರ ಸಮಾಜಮುಖಿ ಕಾರ್ಯವನ್ನ ಜಿಲ್ಲಾ ಸಮಿತಿ Social Democratic Party of India ಅವರಿಗೂ ಕೂಡ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಅರ್ಪಿಸ್ತಾ ಇದ್ದೀನಿ.
ಇವತ್ತು Social Democratic Party of India ವತಿಯಿಂದ ತುಮಕೂರು ಘಟಕ ಒಲವಿನ ಕರ್ನಾಟಕ ಅಂತ ನಾವು ಕನ್ನಡ ರಾಜ್ಯೋತ್ಸವ ಮತ್ತು ಹಜರತ್ ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ಜಯಂತಿ ಎಂದು ಆಚರಿಸ್ತಾ ಇದ್ದೀವಿ. ತುಮಕೂರು ಸಿಟಿಯಲ್ಲಿ ಇದು ಆ, ಎರಡನೇ ಬಾರಿ ನಾವು ಈ ತರ ಆಚರಿಸ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಈ ತರ ನಮ್ಮ ಪ್ರೋಗ್ರಾಮ್ಗಳು ನಡೀತಾ ಇದೆ. ಆ, ಯಾಕೆ ಅಂದರೆ ಆ, ನಮ್ಮ ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್ ಬಗ್ಗೆ ಅಪವಾದಗಳು, ಇಲ್ದಿರೋ ಎಲ್ಲ ಮಾತುಗಳು ಜಾಸ್ತಿ ಆಗ್ತಾ ಇದೆ. ಆ ಕಾಲದಲ್ಲಿ ಬ್ರಿಟಿಷರು ಎಷ್ಟು ಹೆದರಿದ್ರು, ಇವತ್ತೂ ಆ ಹೆದರಿಕೆ ಇದೆ ಅಂತ ನಮ್ಗೆ ಅರ್ಥ ಆಗ್ತಾ ಇದೆ. ಅಸೆಂಬ್ಲಿಯಲ್ಲಿ ನೋಡಿ, ಆ ಬೇರೆ ಕಡೆ ಡಿಬೇಟ್ ಅಲ್ಲಿ ನೋಡಿ, ಇಲ್ದಿರೋ ಎಲ್ಲ ಅಪವಾದ, ಕನ್ನಡ ವಿರೋಧಿ, ಆ ದೇವಸ್ಥಾನ ಮಾಡ್ದ, ಇದ್ ಮಾಡ್ದ, ಮಾ ಏಕವಚನದಲ್ಲಿ ಮಾತಾಡ್ತಾವ್ರೆ. ನಾವೆಲ್ಲ ಬೇರೆಯವರು ರಾಜಗಳಿಗೂ ಮರ್ಯಾದೆ ಕೊಟ್ಟು ಮಾತಾಡ್ತೀವಿ ನಾವು. ಅವ್ರು ಯಾರೇ ಇರ್ಲಿ, ಯಾವುದೇ ಅವರು ಜಾತಿಯಿಂದ ಬರಲಿ, ಬೇರೆ ರಾಜ್ಯಗಳು, ಆ ನಮ್ಮ ಕರ್ನಾಟಕದಲ್ಲಿ ಯಾರು ತುಂಬಾ ಚೆನ್ನಾಗಿ ಆ, ರಾಜ್ಯ ನಡೆಸಿದ್ದಾರೆ, ಅವ್ರಿಗೆಲ್ಲ ನಾವು ಆ, ತುಂಬಾ ಮರ್ಯಾದೆಯಿಂದ ಮಾತಾಡ್ತೀವಿ ನಾವು. ಈ ತರ ಹೊಲ್ಸು ಮಾತಾಡಲ್ಲ. ಇವ ಅದ್ ಬಿಟ್ಟು ನಾವು ಮುಸ್ಲಿಂ ಜನಾಂಗ ಕನ್ನಡ ಭಾಷೆಯಿಂದ ಸ್ವಲ್ಪ ದೂರ ಇದ್ದಾರೆ. ನಾವು ಅದ್ರವಾಗಿ ಅದು ಪರವಾಗಿ ಎಲ್ಲ ಮುಸಲ್ಮಾನರು ಕನ್ನಡ ಭಾಷೆ ಕಲಿಬೇಕು, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು ಅಂತ ಒಂದು ಅಜೆಂಡಾ ಇಟ್ಕೊಂಡು ನಾವು ಈ ತರ ಒಂದು ಇಡೀ ರಾಜ್ಯದಲ್ಲಿ ಒಂದು ಕರ್ನಾಟಕ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ನಮ್ಮ ಉಪಾಧ್ಯಕ್ಷರು ಅಬ್ದುಲ್ ಹನ್ನಾನ್ ಸಾಬ್ ಬಂದಿದ್ರು ನಮ್ಮ ಆ, ರಾಜ್ಯದಿಂದ. ನಮ್ಮ ಕಾರ್ಯದರ್ಶಿ ರಿಯಾಸ್ ಕೊಡಂಬು ಅವರು ಬಂದಿದ್ರು. ನಮ್ಮ ಎಲ್ಲ ಜಿಲ್ಲಾ ಸಮಿತಿ ಇದ್ರು. ಆ, ಬೇರೆ ಬೇರೆ ಎಲ್ಲ ನಮ್ಮ ಕ್ಯಾಡರ್ಸ್, ಮೆಂಬರ್ಸ್, ಸಪೋರ್ಟರ್ಸು ಎಲ್ಲ ತುಮಕೂರು ಸಿಟಿಯಿಂದ, ಸಿರಾಯಿಂದ ಎಲ್ಲ ಬಂದಿದ್ರು.
ಆ ನೆಕ್ಸ್ಟ್ ನಾವು ಇನ್ನ ಅದುರುವಾಗಿ ಮುಂದಿನ ದಿನಗಳಲ್ಲಿ ಕನ್ನಡ ರಾಜ್ಯೋತ್ಸವನ್ನ ಎಲ್ಲಾ ಮುಸಲ್ಮಾನರು ಆಚರಿಸ್ಬೇಕು ಅಂತ ನಮ್ದೊಂದು ವಿನಂತಿ. ಯಾಕೆ ಅಂದರೆ ನಮ್ಮ ನಾವು ಉರ್ದು ಮಾತಾಡಿ ಉರ್ದು ಭಾಷೆ ನಮ್ದು, ಬೇರೆ ಭಾಷೆ ಇದು ಬೇರೆ ಭಾಷೆ ಅನ್ಯ ಕೋಮಿನವ್ರದ್ದು ಅಂತ ನಮ್ದೊಂದು ಭಾವನೆ ಇದೆಯಲ್ಲ, ಅದು ತೆಗಿಬೇಕು. ಕನ್ನಡ ಮೀಡಿಯಂ ಸ್ಕೂಲು ಈಗ ಉಳಿಸ್ಬೇಕು ಅಂತ ಎಷ್ಟೋ ಜನ ಕಾನ್ವೆಂಟ್ಗಳಿಗೆ ಸೇರಿಸಿ ಸೇರಿಸಿ ಬರೀ ಕನ್ನಡ ಉಳಿಸ್ಬೇಕು ಅಂತ ಹೇಳ್ತಾರೆ, ಅವ್ರ ಮಕ್ಕಳೇ ಇಂಗ್ಲಿಷ್ ಕಾನ್ವೆಂಟ್ ಅಲ್ಲಿ ಓದ್ತಾರೆ. ಇದು ಆ, ಬರೇ ಆಟೋ ಡ್ರೈವರ್ಸ್ಗೂ ಮತ್ತೆ ಕ್ಯಾಬ್ ಡ್ರೈವರ್ಸ್ದು ಬೇರೆ ಸಂಘಟನೆಗಳದ್ದು ಕರ್ತವ್ಯ ಅಲ್ಲ ಇದು, ಗೌರ್ಮೆಂಟ್ ಸರ್ಕಾರದ್ದು ಕರ್ತವ್ಯ ಇದು. ಇದಕ್ಕೆ ಏನೇನು ಕ್ರಮ ತಗೋಬೇಕು, ಹೆಂಗ್ ನಾವು ಕನ್ನಡ ಬೆಳೆಸ್ಬೇಕು, ಕನ್ನಡ ಉಳಿಸ್ಬೇಕು. ನಾನು ಬರೇ ಉರ್ದುವಲ್ಲಿ ಇಷ್ಟು ದಿನ ಸ್ಪೀಚ್ ಮಾಡಿರೋದು, ನಾನು ಇವಾಗ ಕಲ್ತಿರೋದು. ಮೊದಲು ನನಗೂ ಕನ್ನಡ ಬರ್ತಿರ್ಲಿಲ್ಲ. ನಾನು ನನ್ನ ಒಂದು ರಾಜ್ಯ ಭಾಷೆ ನಾನು ಯಾಕೆ ಕಲಿಬಾರ್ದು, ನಾನು ಯಾಕೆ ಕನ್ನಡದಲ್ಲಿ ಯಾಕೆ ಸ್ಪೀಚ್ ಮಾಡಬಾರ್ದು ಅಂತ ಒಂದು ಭಾವನೆ ಇಟ್ಕೊಂಡು ನಾನು ಕಲಿತೆ. ಈಗ ಮಾತಾಡ್ತಾ ಇದ್ದೀನಿ. ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಚೆನ್ನಾಗಿ ಕನ್ನಡ ಮಾತಾಡ್ತೀನಿ ನಾನು.
ಸರ್ಕಾರ ಮತ್ತು ಸಾರ್ವಜನಿಕರು ಎಲ್ಲರೂ ಸೇರಿ
ಎಲ್ಲರೂ ಸೇರಿ ಉಳಿಸ್ಬೇಕು ಇದಕ್ಕೆ. ಬರೇ ಒಂದ್ ಸಂಘಟನೆ ಮಾಡ್ಕೊಂಡು ಆ ಸಂಘಟನೆ ಜವಾಬ್ದಾರಿ ಅಲ್ಲ ಇದು, ಸರ್ಕಾರದ್ದು ಜವಾಬ್ದಾರಿ ಇದು. ಸರ್ಕಾರ ಬೇರೆಯವ್ರಿಗೆ ಬಿಟ್ಕೊಡಂಗಿಲ್ಲ. ಬೇರೆ ಬೇರೆ ಎಲ್ಲ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಮಾರ್ಕೊಂಡಿದಾರಲ್ಲ, ಆ ತರ ಕನ್ನಡನೂ ಬೇರೆಯವ್ರಿಗೆ ಪ್ರೈವೇಟ್ ಸೆಕ್ಟರ್ ಮಾಡಿ ಬಿಡಂಗಿಲ್ಲ. ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಡೆವಲಪ್ಮೆಂಟ್ ಮಾಡಿ ಕನ್ನಡ ಉಳಿಸ್ಬೇಕು. ಉರ್ದು ಮೀಡಿಯಂ ಇರ್ಲಿ, ಇಂಗ್ಲಿಷ್ ಮೀಡಿಯಂ ಇರ್ಲಿ, ಕನ್ನಡ ಮೀಡಿಯಂ ಇರ್ಲಿ, ಯಾವ್ದಾನ ಮೀಡಿಯಂ ಇರ್ಲಿ, ಕನ್ನಡ ಮಾತ್ರ ಎಷ್ಟು ಮಕ್ಕಳು ಎಷ್ಟು ಪರ್ಸೆಂಟ್ ತಗೊಂತಾ ಇದ್ದಾರೆ, ಎಷ್ಟು ಓದ್ತಾ ಇದ್ದಾರೆ, ಅದ್ರ ಬಗ್ಗೆ ಸರ್ಕಾರ ಆಲೋಚನೆ ಮಾಡಬೇಕು. ಜೈ ಹಿಂದ್, ಜೈ ಕರ್ನಾಟಕ, ಜೈ S D P I.
ಆ, ನಿಮ್ಮ ಹೆಸರು?
Umruddin, Tumakuru ಘಟಕ ಉಪಾಧ್ಯಕ್ಷ.
ಪ್ರೊನೌನ್ಸಿಯೇಷನ್ ಮಾಡಿರ್ತಕ್ಕಂತಹ ಪುಟ್ಟಣದ ಹಿಜಾಬ್ ಲಡ್ಕಿ, ಹಿಜಾಬ್ ರಾಜ್ಯ ಮಟ್ಟದ ಬಹುಮುಖ ಪ್ರತಿಭೆ ಚೈತನ್ಯ ಶ್ರೀ ಪ್ರಶಸ್ತಿ ಪುರಸ್ಕರಿಸಿದಂತಹ ಪುಟ್ಟಣದ ಮಳೆಯೇ ನಮ್ಮ ರ- ತುಮಕೂರು ಜಿಲ್ಲೆಯ ತಿಪಟೂರಿನ ಪ್ರತಿಭೆಗಳು ಹಿಜಾಬ್ ಪ್ರತಿಭೆ. ಕೆಲವೊಂದು ಡಾಕ್ಯುಮೆಂಟ್ಸ್, ದಾಖಲೆಗಳನ್ನ ಸಮುದಾಯಕ್ಕೆ, ಬಡವರಿಗೆ ಹಾಗೂ ದಲಿತರಿಗೆ, ದಮತರಿಗೆ ಕಮ್ಮಿ ಹಣದಲ್ಲಿ ಇವರ ಅತ್ಯಂತ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಶ್ರಮಿಸಿ ಒಂದು ಸಮಾಜದ ಸೇವೆಯನ್ನು ಅರ್ಪಿಸ್ತಾ ಇದ್ದಾರೆ. ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ಮನುಷ್ಯನಾಗಿ, ಯಾವುದೇ ಕಾರ್ಪೊರೇಟರ್ ಆಗಿಲ್ಲ, ಒಬ್ಬ ಕಾರ್ಪೊರೇಟರ್ಗಿಂತ ಹೆಚ್ಚಿನದಾಗಿ ಬಡವರಿಗೆ ಹೆಲ್ಪ್ ಮಾಡ್ತಕ್ಕಂತಹ ಸಾಮಾನ್ಯ ವ್ಯಕ್ತಿ ಹಾಗೂ ಆರ್ ಟಿ ಐ ಇಮ್ರಾನ್ ಇವರಿಗೂ ಕೂಡ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ Social Democratic Party of India ವತಿಯಿಂದ ಅಭಿನಂದಿಸ. ಅಂಗವಿಕಲರ ಸಮಸ್ಯೆಗಳನ್ನ ತೀರಿಸಲಿಕ್ಕೆ ಹೋರಾಟ ಮಾಡುವಂತಹ ಶಿರಾನಗರದಲ್ಲಿರ್ತಕ್ಕಂತಹ ವ್ಯಕ್ತಿ ರಿಹಾನ್ ಹಾಗೂ ಅರ್ಷದ್. ಸಮ ತಮ್ಮ ಜೀವದ ಜೀವದ ಹಂಗನ್ನು ತೊರೆದು ಮೈಯತ್ಗಳಿಗೆ ಗುಸೂಲ್ ನೀಡಿದಂತಹ, ಮಹಿಳಾ ಮೈಯತ್ಗಳಿಗೆ ಗುಸೂಲ್ ನೀಡಿದಂತಹ ಕೋವಿಡ್ ವಾರಿಯರ್ ಶುಮಾಸ್.
ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್ಲ.